ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ತಾಲೂಕು ಕಚೇರಿ ಬಳಿ ಕರ್ನಾಟಕ ರಾಜ್ಯ ಗ್ರಾಮ ಲೆಕ್ಕಾಧಿಕಾರಿಗಳ ಸಂಘದ ವತಿಯಿಂದ ಅನಿರ್ದಿಷ್ಟಾವಧಿ ಪ್ರತಿಭಟನೆಗೆ ಚಾಲನೆ ನೀಡಲಾಯಿತು. ಇನ್ನು ಗುರುವಾರ ಮಧ್ಯಾಹ್ನ ಒಂದು ಗಂಟೆಗೆ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿದ್ದು, ಪ್ರತಿಭಟನಾ ಸ್ಥಳಕ್ಕೆ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಭೇಟಿ ನೀಡಿ ಮನವಿ ಸ್ವೀಕರಿಸಿದ್ದಾರೆ. ಇನ್ನು ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳ ಹುದ್ದೆಯನ್ನು ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿ ನಿಗದಿಪಡಿಸಬೇಕು. ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಸುಸಜ್ಜಿತವಾದ ಕಚೇರಿ ನಿರ್ಮಾಣ ಮಾಡಬೇಕು. ಉತ್ತಮ ಗುಣಮಟ್ಟದ ಟೇಬಲ್ ಮತ್ತು ಕುರ್ಚಿಗಳ ವ್ಯವಸ್ಥೆ ಮಾಡಬೇಕು. ಅತ್ಯುತ್ತಮ ಗುಣಮಟ್ಟದ ಮೊಬೈಲ್ ಫೋನ್ ಸಿಯುಜಿ ಸಿಮ್ ಮತ್ತು ಡೇಟಾ ಅಳವಡಿಸಬೇಕು. ಸೇವಾ ವಿಷಯಗಳಿಗೆ ಸಂಬಂಧಿಸಿದಂತೆ ಸೌಲಭ್ಯಗಳನ್ನು ಕಲ್ಪಿಸಬೇಕು. ಮೊಬೈಲ್ ತಂತ್ರಾಂಶಗಳ ಕೆಲಸದ ವಿಚಾರವಾಗಿ ಇದುವರೆಗೂ ಆಗಿರುವ ಎಲ್ಲ ಅಮಾನತುಗಳನ್ನು ತಕ್ಷಣವೇ ರದ್ದುಪಡಿಸಿ ಹಿಂಪಡೆಯಬೇಕು. ಕೆ ಸಿ ಎಸ್ ಆರ್ ನಿಯಮಾವಳಿಗಳಂತೆ ಸರ್ಕಾರಿ ರಜಾ ದಿನಗಳಲ್ಲಿ ಕರ್ತವ್ಯಕ್ಕೆ ಮೆಮೊ ಹಾಕದಿರಲು ಹಾಗೂ ಮೆಮೊ ಹಾಕುವ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಜರುಗಿಸುವಂತೆ ಸೂಕ್ತ ಆದೇಶ ನೀಡಬೇಕು ಸೇರಿದಂತೆ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸಿದ್ದಾರೆ. ಇನ್ನು ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಈ ಒಂದು ಪ್ರತಿಭಟನಾ ಸ್ಥಳಕ್ಕೆ ಆಗಮಿಸಿದ್ದು ಪ್ರತಿಭಟನಾಕಾರರಿಂದ ಮನವಿ ಆಲಿಸಿದ್ದಾರೆ. ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಥವಾ ಮುಖ್ಯಮಂತ್ರಿಗಳ ಗಮನಕ್ಕೆ ತಂದು ಮಾತನಾಡುತ್ತೇನೆ, ಸಾಧ್ಯವಾದರೆ ಸದನದಲ್ಲೂ ಕೂಡ ಈ ಬಗ್ಗೆ ಚರ್ಚೆ ನಡೆಸುವುದಾಗಿ ಶಾಸಕ ಕೆ ಸಿ ವೀರೇಂದ್ರ ಪಪ್ಪಿ ಅವರು ಭರವಸೆ ಕೊಟ್ಟಿದ್ದಾರೆ.
ತಗೊಳ್ಳೋದಕ್ಕಾಗತ್ತೆ. ಅದನ್ನ ಸಚಿವರ ಗಮನಕ್ಕೆ ತಂದ್ಬಿಟ್ಟು ಅದನ್ನ ತಗೊಳ್ಳುವಂಥದ್ದು ಕೆಲಸ ಮಾಡೋಣ. ಜೊತೆಗೆ ಇನ್ನೇನಾದ್ರೂ ಇದ್ರೆ ಸದನದಲ್ಲೂ ಕೂಡ ಧ್ವನಿ ಎತ್ತುವಂಥದ್ದು ಏನಾದರೂ ನೀವು ಪಾಯಿಂಟ್ಸು ಇಂಥ ಪಾಯಿಂಟ್ಸ್ ಆಗಿದೆ ಅಂದ್ರೆ ಸದನದಲ್ಲಿ ಧ್ವನಿ ಎತ್ತುವಂಥ ಕೆಲಸನೂ ಮುಂದಿನ ದಿನಗಳಲ್ಲಿ ಮಾಡ್ತೀವಿ ತಮ್ಮ ಪರವಾಗಿ.
ಆಯ್ತು, ಓಕೆ. ಅಣ್ಣ, ಇದು ಮನವಿ. ವಿಜಯಣ್ಣ, ಬರ್ರಿ
ಬಾರಣ, ನೀನು ಅಧ್ಯಕ್ಷ ಆಗಿದ್ದವರು.
ಬರ್ರಿ.
Thank you.
Revenue minister ಮಾತಾಡ್ತೀನಿ.
ಮಾತಾಡ್ತೀನಿ,
ಮಾತಾಡ್ತೀವಿ. ಯಾಕಂದ್ರೆ ಇವತ್ತು ನಾವು ಇಲ್ಲಿ ಕೆಲಸ ಬಿಟ್ಟಿದ್ವಿ ಅಂದ್ರೆ ಜನಗಳಿಗೆ ಭಾಳ ತೊಂದರೆ ಆಗ್ತದೆ.
ರೆವಿನ್ಯೂ ಮಿನಿಸ್ಟ್ರಿಗೂ ಮಾತಾಡ್ತೀನಿ, ಸಿ ಎಂ ಸಾಹೇಬ್ರ ಗಮನಕ್ಕೂ ಕೂಡ ತರ್ತೀನಿ.
ಮಾತಾಡಿ. ನೀವು ಅಂದ್ರೆ ಈಗ ನಾವೆಲ್ಲ ಇಲ್ಲಿ ಕೂತ್ಕೊಂಡಿದ್ವಿ ಅಂದ್ರೆ ಪಾಪ ಜನಗಳೆಲ್ಲ ಬಂದು ಬಂದು ಕಾದು ಹೋಗ್ತಾರೆ. ನಾವು ಯಾವುದೇ ಕೆಲಸ ಮಾಡಬಾರ್ದು ಅಂತ ತೀರ್ಮಾನ ಮಾಡ್ತೀವಿ.
ಇಲ್ಲ
ಅಂದ್ರೆ ನಮ್ಮ ಉದ್ದೇಶ ಹಣ ತೊಂದರೆ ಕೊಡ್ಬೇಕನ್ನೋದಲ್ಲ, ನಮ್ಮ ಬೇಡಿಕೆಗಳು ಸ್ಪಂದಿಸಲಿ ಅನ್ನತಕ್ಕಂಥ ಉದ್ದೇಶ ಅಷ್ಟೇ. ನಾವು ಯಾಕೆ ಇದು ಮಾಡಬಾರ್ದು.
ಇಲ್ಲ, ಅವ್ರ ಗಮನಕ್ಕೂ ತರ್ತೇವೆ, ಸಿ ಎಂ ಅವ್ರ ಗಮನಕ್ಕೂ ತರ್ತೀನಿ. ಅದು ಬಿಟ್ಟು ಇನ್ನೇನಾದ್ರೂ ಸದನದಲ್ಲಿ ಮಾತಾಡುವಂಥದ್ದು ಏನಾದ್ರೂ ಇದ್ರೆ ಅಲ್ಲೂ ಕೂಡ ತಮ್ಗಳ ಧ್ವನಿಯಾಗಿ ನಾನು ಮಾತಾಡ್ತೀನಿ.
ಮೂಲಭೂತ ಸೌಕರ್ಯಗಳು ಮೊದಲೇ
ನಮಗೆ ಮೂಲಭೂತ ಸೌಕರ್ಯ ಬೇಕು.
ಮೂಲಭೂತ ಸೌಕರ್ಯ.
ಸರ್. ನಾವು ಸಾ
ನಮ್ಮ ತಹಶೀಲ್ದಾರ್ ಮೇಡಮ್ ಆಗಲಿ, ಎ ಸಿ ಆಗಲಿ, ಡಿ ಸಿ ಆಗಲಿ, ಅವ್ರದ್ದೇ ಆದ ಪಾಪ ಸಿಕ್ಸ್ ಆಗಲಿ ಅದನ್ನು ಕ್ಯಾನ್ಸಲ್ ಮಾಡಿದ್ರು. ಅದನ್ನು ಪಾಪ ಗಂಡು
ಹಿಡಿದು ಸಾಯೋರ್ಗೆ ಎಲ್ಲಾ ದಾಖಲಾತಿಗಳು ನಾವೇ ಕೊಡ್ತೀವಿ. ಬಟ್ ನಮ್ಮ ಸುಸಜ್ಜಿತವಾದ ಯಾವುದಿಲ್ಲ ಸರ್. ನಮ್ಮ ಮದರ್ ಡಿಪಾರ್ಟ್ಮೆಂಟು, ನಮ್ಮ ಇಲಾಖೆಯಿಂದ ಹೋಗಿರ್ತಕ್ಕಂಥ ಎಲ್ಲಾ ಇಲಾಖೆಗಳು ಭಾಳ ಚೆನ್ನಾಗಿದ್ದಾರೆ ಸರ್. ಬಟ್ ನಾವು ಮಾತ್ರ ಹಂಗೆ ಅದೇ ಬಡತನದಲ್ಲೇ ಇದ್ದೀವಿ ಸರ್. ಸೊ ಆ ಉದ್ದೇಶದಿಂದ ಎಲ್ಲಾ ಮಾಹಿತಿ ನಮಗೆ ಬೇಕು, ಇದು ಕೊರತೆಗಳು ನೀಗಿಸ್ಬೇಕಂತ.
ನಮ್ಮ ವಿ ಸಿಗಳು ಅವೆಲ್ಲ.